ಅಂತೂ ಕೇಳೋದೇ ಬೇಡ. ನನ್ನ ಪೇರಿಗೆ ಒಂದು ಅಡ್ವೈಸ್ ಏನು ಗೊತ್ತಾ? ಸಾಧ್ಯ ಆದರೆ ನಮ್ಮ RCB men's ಟೀಮಲ್ಲಿ ಅಪ್ಲೈ ಮಾಡಿ, ಪೊಸಿಷನ್ ಖಾಲಿ ಇದ್ರೆ ಬಂದ್ಬಿಟ್ಟು ನೀವು ಆಡ್ಬೋದು. ಯಾಕಂತ ಹೇಳಿದ್ರೆ ಸೂಪರ್ ಆಗಿ ಆಡ್ತಿದ್ದಾರೆ ಬಿಡು. Again 90 runs, back to back fifties, back to back. ಏನು ಆಟ ಗುರು ಆ ಲೇಡಿದು ಅವರು. ಹಾಯ್, ಹಲೋ, ನಮಸ್ಕಾರ, welcome back to Puttuchonu Channel. ಎಲ್ಲರೂ ಹೆಂಗಿದ್ರ? ಸೂಪರ್ ಆಗಿದ್ರ ಅನ್ಕೊಂತೀನಿ. ಇನ್ನೊಂದು ವಿಡಿಯೋಗೆ ಸ್ವಾಗತ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಒಳ್ಳೆ match ಆಯ್ತು ಗುರು. ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಹೇಳಿದ್ರೆ RCB versus UP ಏನ್ match ನಡೀತು, ವುಮೆನ್ಸ್ ಪ್ರೀಮಿಯರ್ ಲೀಗ್. ಒಂದು ಒಳ್ಳೆ match ಆಯ್ತು ಅಂತ ಹೇಳ್ತೀನಿ. ಬೀಯಿಂಗ್ ಅನ್ RCB fan ಬೇಜಾರಾಯ್ತು. ಏನಕ್ಕಂತ ಅಂದ್ರೆ ಮ್ಯಾಚ್ನ ಸೋತಿದ್ದಾರೆ ನಮ್ಮ RCB ಮಹಿಳೆಯರು. ಬಟ್ ಒಂದು ಒಳ್ಳೆ match ಏನಕ್ಕಾಯ್ತು ಅಂತ ಹೇಳಿದ್ರೆ ಸೂಪರ್ ಓವರ್ ನಡೀತು ಈ ಮ್ಯಾಚಲ್ಲಿ. ಸೊ ಅದು ನೋಡಕ್ಕೆ ಸ್ವಲ್ಪ exciting ಆಗಿತ್ತು. ಕಡಿಮೆ ರನ್ನನ್ನು ಹೆಂಗೆ ಡಿಫೆಂಡ್ ಮಾಡ್ತಾರೆ ಅನ್ನೋದು ಚಾಲೆಂಜ್ ಆಗಿತ್ತು ಸೊ UP team ಅವ್ರಿಗೆ. ಬಟ್ ಕಂಪ್ಲೀಟ್ ಸ್ಟೋರಿನ ನೋಡ್ಬೇಕಂತ ಹೇಳಿದ್ರೆ RCB ಅವರು ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು. ಫಸ್ಟ್ ಬ್ಯಾಟಿಂಗ್ ಮಾಡಿ ನಮ್ಮ ಸ್ಮೃತಿ ಮಂದಣ್ಣ ಏನೂ ಬಂದಿಲ್ಲ ಸ್ಕೋರ್ಸು, ಬೇಗ ಔಟ್ ಆದರು. ಅದಾದಮೇಲೆ ನಮ್ಮ ಡೇನಿ ವ್ಯಾಟ್ ಮತ್ತು ಪೆರಿ, ಪೆರಿ ಅಂತೂ ಕೇಳೋದೇ ಬೇಡ. ನನ್ನ ಪೇರಿಗೆ ಒಂದು ಅಡ್ವೈಸ್ ಏನು ಗೊತ್ತಾ? ಸಾಧ್ಯ ಆದರೆ ನಮ್ಮ RCB men's ಟೀಮಲ್ಲಿ ಅಪ್ಲೈ ಮಾಡಿ, ಪೊಸಿಷನ್ ಖಾಲಿ ಇದ್ರೆ ಬಂದ್ಬಿಟ್ಟು ನೀವು ಆಡ್ಬೋದು. ಯಾಕಂತ ಹೇಳಿದ್ರೆ ಸೂಪರಾಗಿ ಆಡ್ತಿದ್ದಾರೆ ಬಿಡು. Again 90 runs, back to back fifties, back to back. ಏನು ಆಟ ಗುರು ಆ ಲೇಡಿದು ಅವರು. ಅನ್ಸುತ್ತೆ ಒಂದೊಂದ್ಸಲ RCB ಮೆನ್ನಲ್ಲೇನೋ ಇರಬೇಕಿತ್ತೇನೋ, ಮೆನ್ಸ್ ಟೀಮಲ್ಲಿ ಇರಬೇಕಿತ್ತೇನೋ ಅಂತ. ಸೊ ನಿಮಗೂ ಹಂಗೆ ಅನ್ಸುತ್ತಾ? ಕಮೆಂಟ್ ಮಾಡಿ. ಸೊ ಯಾ, ಅಲೆಕ್ಸ್ ಪೆರಿಯಿಂದ ಒಂದು ಒಳ್ಳೆ ಪರ್ಫಾರ್ಮೆನ್ಸು, 90 ರನ್ಸು, ಡೇನಿ ವ್ಯಾಟು. ಆಮೇಲೆ ಇನ್ನು ಟೈಲೆಂಡರ್ಸ್ ಆಗಲಿ, ಇನ್ನು ಸ್ವಲ್ಪ ಬ್ಯಾಟ್ಸ್ಮನ್ಗಳು, ಆಲ್ರೌಂಡರ್ಗಳಾಗಲಿ ಅಷ್ಟೊಂದು ಪರ್ಫಾರ್ಮೆನ್ಸ್ ಬಂದಿಲ್ಲ. ರೀಚಾ ಘೋಷಿಂದನೂ ಯಾರಿಂದನೂ ಬಂದಿಲ್ಲ. ಬಟ್ ಆದ್ರೂ ಇವರಿಬ್ರು ಚೆನ್ನಾಗಿ ಆಡಿದ್ದಕ್ಕೆ RCB ತಂಡ 180 ರನ್ಸ್ ಮಾಡೋಕ್ಕೆ ಸಾಧ್ಯ ಆಯಿತು. ಇದಾದ ಮೇಲೆ ರನ್ನ ಚೇಸ್ ಮಾಡಕ್ಕೆ ಬಂದಂತಹ ನಮ್ಮ UP ಆಯಿತಾ, ಸ್ಟಾರ್ಟಿಂಗಲ್ಲಿ ಅಂಥದ್ದೇನು ಪರ್ಫಾರ್ಮೆನ್ಸ್ ಅವ್ರದ್ದು ಬಂದಿಲ್ಲ, ಸ್ಲೋ ಆಗಿ ಆಡ್ಕೊತಾನೆ ಹೋದ್ರು ಅಂತ ಹೇಳ್ಬೋದು. ಅದಾದಮೇಲೆ ದೀಪ್ತಿ ಶರ್ಮಾಯಿಂದ ಒಂದು 25 ರನ್ಸ್ ಬಂದರೆ, ಆಮೇಲೆ ಶ್ವೇತಾ ಅಂತ ಒಬ್ಬರು ಇಂಡಿಯನ್ ವುಮನ್ ಬ್ಯಾಟರು, ಸೊ ಅವರಿಂದ ಒಂದು 30+ ರನ್ಸ್ ಬಂತು. ಅದಾದಮೇಲೆ ಎಂಡಲ್ಲಿ ಸೋಫಿ ಅಂತ ಒಂದು ಸ್ವಲ್ಪ ರನ್ ನೋಡಿದ್ರು. ಇವಾಗ ಇವ್ರದ್ದು match ಹೆಂಗಾಯ್ತು ಅಂತ ಹೇಳಿದ್ರೆ, ಈ ಟೀಮಿಂದ ಅಷ್ಟು ಚೆನ್ನಾಗಿ ಆಡಿ ಒಂದು 50 ರನ್ಸ್ ಪ್ಲಸ್ ಹೊಡೆದವ್ರು ಯಾರು ಕಾಣಿಸಲ್ಲ ಆಯ್ತಾ. ಯಾವ್ದ್ರ ಬಗ್ಗೆ ಅಂದರೆ UP ವಾರಿಯರ್ಸಲ್ಲಿ. ಬಟ್ ಏನು ಬೇಕಿತ್ತಲ್ಲ ಟೀಮ್ಗೆ, 20, 10, 30 ಈ ಥರ ಹೊಡ್ಕೊಂಡು ಹೊಡ್ಕೊಂಡು ಹತ್ತತ್ರ ಹೋದ್ರು. ಒಂದು ಕಡೆ match RCB ಗೆಲ್ತಾರೆ ಅನ್ನೋ ಮ್ಯಾಚ್ನ ಲಾಸ್ಟ್ ಮೂಮೆಂಟಲ್ಲಿ ಚೇಂಜ್ ಮಾಡಿಬಿಟ್ರು ಗುರು ಸೋಫಿ. ಹೆಂಗಂತ ಹೇಳಿದ್ರೆ ನಿಮಗೆ ನಮ್ಮ RCB bowler ಏನಿದಾರಲ್ಲ, ನಮ್ಮ ನಗುಮುಖದ ಬಾಲರ್, ಅವರಿಗೆ ಲಾಸ್ಟಲ್ಲಿ ಎರಡು ಸಿಕ್ಸ್ ಹೊಡೆದ್ರು ಗುರು. ಅಲ್ಲೇನೆ ಮ್ಯಾಚ್ ಚೇಂಜ್ ಆಗೋಗಿದ್ದು. ಸೊ ಅಂತೂ ಇಂತೂ ಒಂದು ರನ್ಔಟ್ ಮಾಡಿ, ಲಾಸ್ಟ್ ಒನ್ ಬಾಲ್ಗೆ 2 ರನ್ ಬೇಕಾದಾಗ ರನ್ಔಟ್ ಮಾಡಿ ಬರೀ ಒಂದೇ ರನ್ ಕೊಟ್ಟು ಅದನ್ನು ಸೂಪರ್ ಓವರ್ ಆಗಿ ಕನ್ವರ್ಟ್ ಮಾಡಿದ್ರು. ಆಮೇಲೆ ನಿಮಗೆ ಸೂಪರ್ ಓವರಲ್ಲಿ ನಮ್ಮ UP warriors ಏನಿದೆ ಬಂದ್ಬಿಟ್ಟು ಕೊಟ್ಟಿದ್ದು 7 ಇಲ್ಲ 8 ರನ್ಸ್ ಅಷ್ಟೇ ಅನಿಸುತ್ತೆ. ಬಟ್ ಅದನ್ನು ಕೂಡ ನಮ್ಮ RCB women's ತಂಡ ಚೇಸ್ ಮಾಡೋಕ್ಕಾಗಿಲ್ಲ. ಒಂದು ಬೇಜಾರಿನ ವಿಷಯ. ಅಷ್ಟು ಕಮ್ಮಿ ರನ್ಸ್ನ ಏನಕ್ಕೆ RCB chase ಮಾಡಿಲ್ಲ? ಸ್ಮೃತಿ ಮಂದಣ್ಣ ಇದ್ರು, ರಿಚಾ ಘೋಷು ಸ್ಮೃತಿ ಮಂದಣ್ಣ ಬಂದಿದ್ದು ಓಪ್ನಿಂಗು, ಅದಾದಮೇಲೆ ಪೆರಿ ಇದ್ದರು, ಯಾರು ಬಂದ್ರೂ ಆಗಿಲ್ಲ ಹೊಡಿಯೋಕ್ಕೆ. ಸೊ ಈ ಮೂಲಕ UP warriors ಮ್ಯಾಚ್ನ ಗೆದ್ದಿದ್ದಾರೆ. ಒಂದು ಬೇಜಾರಿನ ವಿಷಯ ಏನಂತ ಹೇಳಿದ್ರೆ, ಕಂಟಿನ್ಯೂಸ್ ಆಗಿ ಎರಡು ಮ್ಯಾಚ್ ಅಂತೂ ಗೆದ್ಬಿಟ್ರು RCB team. ಆಮೇಲೆ ಎರಡು ಮ್ಯಾಚ್ ಸೋತಿದ್ದಾರೆ. ಅದೇನೋ ಗೊತ್ತಿಲ್ಲ ಗುರು, ಈ RCB team ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ, ಮಾಡ್ತಾ ಇದೆ ಅನ್ನೋ ಟೈಮಲ್ಲೇ back to back bad performance ಬಂದ್ಬಿಡುತ್ತೆ. ಆ ಟೈಮೇ ಸರಿ ಇಲ್ವಾ ಏನಂತಾನೆ ಗೊತ್ತಿಲ್ಲ. ಸೊ ಈ ಮೂಲಕ ಹೇಳೋದೇನಂತ ಹೇಳಿದ್ರೆ, ಮುಂದಿನ ಮ್ಯಾಚ್ ಚೆನ್ನಾಗಿ ಆಡಿ. ಇನ್ನು ಯಾರ ಜೊತೆ ಅಂತ ಗೊತ್ತಿಲ್ಲ, ನೋಡಬೇಕು. ಸೊ ಕಪ್ನ ರಿಟೈನ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. RCB women's ಹೆಂಗಿದ್ರು ಒಂದು ಕಪ್ ಹೊಡೆದಿದ್ದಾರೆ, ನಮ್ಮ ಮೆನ್ಸೇನೆ ಇನ್ನು ಒಂದು ಹೊಡೆದಿಲ್ಲ. ಈ ಜರ್ಸಿಗಾದರೂ ಒಂದು ಮರ್ಯಾದೆ ಕೊಡಿಸಿ ಅಂತ ಕೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.